ನಮಸ್ಕಾರ ವೀಕ್ಷಕರೇ, ಜೆಬಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬಸ್‌ಗಳಲ್ಲಿ ಕ್ಯಾಶ್ಲೆಸ್ ಟಿಕೆಟ್ ಸಿಸ್ಟಮ್ ಜಾರಿಗೊಳಿಸಿ ಕಾನೂನು ವಿದ್ಯಾರ್ಥಿನಿ ನೇಹಾ ಎಸ್ ನಾಟೇಕರ್ ಆಗ್ರಹ. ಬಾಲ್ಕಿ, ಅಕ್ಟೋಬರ್ ಇಪ್ಪತ್ತೇಳರಂದು ರಾಜ್ಯದಲ್ಲಿ ಡಿಜಿಟಲ್ ಯುಗ ವೇಗವಾಗಿ ಬೆಳೆಯುತ್ತಿರುವ ಸಮಯದಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಸ್‌ಗಳಲ್ಲಿ ನಗದು ರಹಿತ ಟಿಕೆಟ್ ವ್ಯವಸ್ಥೆ ಇನ್ನೂ ಜಾರಿಯಾಗದಿರುವುದು ಪ್ರಯಾಣಿಕರಲ್ಲಿ ಅಸಮಾಧಾನ ಮೂಡಿಸಿದೆ. ಈ ಹಿನ್ನೆಲೆಯಲ್ಲಿ ಬಾಲ್ಕಿಯ ಬಿಎ ಎಲ್ಎಲ್ಬಿ ಕಾನೂನು ವಿದ್ಯಾರ್ಥಿನಿ ನೇಹಾ ಎಸ್ ನಾಟೇಕರ್ ಅವರು ಈ ವ್ಯವಸ್ಥೆಯನ್ನ ಶೀಘ್ರ ಜಾರಿಗೊಳಿಸುವಂತೆ ಆಗ್ರಹಿಸಿದ್ದಾರೆ. ರಾಜ್ಯದ ಇತರ ನಿಗಮಗಳು ಮುಂದುವರೆದರೂ ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ. ಕೆಎಸ್ಆರ್ಟಿಸಿ, ಬಿಎಂಟಿಸಿ ಹಾಗೂ ವಾಯುವ್ಯ ಸಾರಿಗೆ ನಿಗಮಗಳಲ್ಲಿ ಈಗಾಗಲೇ ಪ್ರಯಾಣಿಕರು U P I, PhonePe, Google Pay, debit ಮತ್ತು ಕ್ರೆಡಿಟ್ ಕಾರ್ಡ್ಗಳ ಮೂಲಕ ಟಿಕೆಟ್ ಪಾವತಿಸಲು ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಇದರಿಂದ ಪ್ರಯಾಣಿಕರಿಗೆ ಚಿಲ್ಲರೆ ಸಮಸ್ಯೆ ತಪ್ಪಿ ಪಾರದರ್ಶಕ ವ್ಯವಹಾರಗಳು ನಡೆಯುತ್ತಿವೆ. ಆದರೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯಲ್ಲಿ ಇನ್ನು ನಗದು ಆಧಾರಿತ ಪಾವತಿ ವ್ಯವಸ್ಥೆ ಮುಂದುವರೆದಿದೆ. ಇದರ ಪರಿಣಾಮವಾಗಿ ಪ್ರಯಾಣಿಕರು ಚಿಲ್ಲರೆ ಹಣದ ಕೊರತೆ, ಸಮಯ ವ್ಯರ್ಥ ಮತ್ತು ಅಸಮಾಧಾನ ಅನುಭವಿಸುತ್ತಿದ್ದಾರೆ. ಡಿಜಿಟಲ್ ಯುಗದಲ್ಲಿ ನಗದು ಪರದಾಟ ಬೇಡ, ನೇಹಾ ನಾಟೇಕರ್. ಪ್ರತಿ ಕ್ಷೇತ್ರವೂ ಇಂದು ಡಿಜಿಟಲ್ ಆಗಿದೆ. ಹೋಟೆಲ್ಗಳು, ಮಾರುಕಟ್ಟೆಗಳು, ಪೆಟ್ರೋಲ್ ಬಂಕುಗಳು, ಬ್ಯಾಂಕ್ ಸೇವೆಗಳು ಎಲ್ಲವೂ ಫೋನ್ ಪೇ ಅಥವಾ ಯುಪಿಐ ಮೂಲಕ ನಡೆಯುತ್ತಿವೆ. ಜನರು ಈಗ ಜೇಬಿನಲ್ಲಿ ನಗದು ಇಟ್ಟುಕೊಳ್ಳುವುದಕ್ಕಿಂತ ಫೋನ್ ಮುಖಾಂತರ ಪಾವತಿಸಲು ಒಲವು ತೋರುತ್ತಿದ್ದಾರೆ. ಆದರೆ ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆಯ ಬಸ್‌ಗಳಲ್ಲಿ ಮಾತ್ರ ನಗದು ಬೇಡಿಕೆ ಇನ್ನೂ ಮುಂದುವರೆದಿದೆ ಎಂದು ನೇಹಾ ಎಸ್ ನಾಟೇಕರ್ ಹೇಳಿದ್ದಾರೆ. ಅವರು ಮುಂದುವರೆಸಿ, ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಚಿಲ್ಲರೆ ಹಣದ ಕೊರತೆಯಿಂದ ಹಲವು ಬಾರಿ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಾರೆ. ಕೆಲ ಸಂದರ್ಭಗಳಲ್ಲಿ ಟಿಕೆಟ್ ದರಕ್ಕಿಂತ ಹೆಚ್ಚು ಹಣ ನೀಡಿ ಉಳಿದ ಚಿಲ್ಲರೆ ಪಡೆಯದೆ ಹೋಗಬೇಕಾದ ಪರಿಸ್ಥಿತಿಯೂ ಉಂಟಾಗುತ್ತದೆ. ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕ್ಯಾಶ್ಲೆಸ್ ಪಾವತಿ ವ್ಯವಸ್ಥೆಯ ಜಾರಿಯೇ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸಾರಿಗೆ ಇಲಾಖೆಗೆ ಮನವಿ ಸಲ್ಲಿಕೆ. ಈ ಕುರಿತು ಅವರು ರಾಜ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಬಾಲ್ಕಿ ತಹಶೀಲ್ದಾರ್ ಅವರ ಮುಖಾಂತರ ಅಧಿಕೃತ ಮನವಿ ಪತ್ರ ಸಲ್ಲಿಸಿದ್ದಾರೆ. ಆ ಮನವಿಯಲ್ಲಿ ಕೆಕೆಆರ್ಟಿಸಿ ವ್ಯಾಪ್ತಿಯ ಎಲ್ಲಾ ಬಸ್ಗಳಲ್ಲಿಯೂ ಯುಪಿಐ ಆಧಾರಿತ ಟಿಕೆಟ್ ಪಾವತಿ ವ್ಯವಸ್ಥೆ ಅಳವಡಿಸಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ವಿನಂತಿಸಲಾಗಿದೆ. ಅವರ ಮನವಿಯಲ್ಲಿ ಡಿಜಿಟಲ್ ಪಾವತಿ ವ್ಯವಸ್ಥೆ ಜಾರಿಯಾದರೆ ಪ್ರಯಾಣಿಕರಿಗೆ ಸಮಯ ಉಳಿತಾಯವಾಗುತ್ತದೆ, ಪಾರದರ್ಶಕತೆ ವೃದ್ಧಿಸುತ್ತದೆ, ಚಾಲಕರು ಮತ್ತು ಕಂಡಕ್ಟರ್ಗಳಿಗೆ ಚಿಲ್ಲರೆ ಸಮಸ್ಯೆ ಬಗೆಹರಿಸುತ್ತದೆ. ಜೊತೆಗೆ ಡಿಜಿಟಲ್ ಇಂಡಿಯಾ ಅಭಿಯಾನದ ಉದ್ದೇಶಕ್ಕೂ ಇದು ಕೈಜೋಡಿಸುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಸಾರ್ವಜನಿಕರಿಂದ ಬೆಂಬಲ.
ನೇಹಾ ಅವರ ಈ ಆಗ್ರಹಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅನೇಕ ಪ್ರಯಾಣಿಕರು ಈ ಕಾಲದಲ್ಲಿ ಡಿಜಿಟಲ್ ಪಾವತಿ ಅಗತ್ಯವಾಗಿದೆ. ನಾವು ಪ್ರತಿದಿನ ಬಸ್ ಪ್ರಯಾಣ ಮಾಡುವಾಗ ಚಿಲ್ಲರೆ ಸಮಸ್ಯೆಯಿಂದ ಬೇಸತ್ತು ಹೋಗಿದ್ದೇವೆ. ಯುವ ವಿದ್ಯಾರ್ಥಿನಿಯೊಬ್ಬಳು ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡು ಸರ್ಕಾರದ ಗಮನಕ್ಕೆ ತಂದಿರುವುದು ಶ್ಲಾಘನೀಯ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ತಂತ್ರಜ್ಞಾನ ಅಭಿವೃದ್ಧಿಯ ದಿಕ್ಕಿನಲ್ಲಿ ಕಲ್ಯಾಣ ಕರ್ನಾಟಕಕ್ಕೂ ಹೊಸ ಹೆಜ್ಜೆ ಅಗತ್ಯ. ಪ್ರಸ್ತುತ ರಾಜ್ಯದ ಡಿಜಿಟಲ್ ಮೂಲಸೌಕರ್ಯ ವೇಗವಾಗಿ ವೃದ್ಧಿಯಲ್ಲಿದೆ. ಗ್ರಾಮಾಂತರ ಪ್ರದೇಶಗಳಲ್ಲಿಯೂ ಇಂಟರ್ನೆಟ್ ವ್ಯಾಪಕವಾಗಿದೆ. ಹೀಗಾಗಿ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯು ತನ್ನ ಬಸ್‌ಗಳಲ್ಲಿ ಕ್ಯೂಆರ್ ಕೋಡ್ ಸ್ಕ್ಯಾನ್ ಪಾವತಿ ವ್ಯವಸ್ಥೆ ಅಳವಡಿಸಿದರೆ ಪ್ರಯಾಣಿಕರಿಗೆ ಸೌಲಭ್ಯ ಹೆಚ್ಚುತ್ತದೆ. ಜೊತೆಗೆ ಸಂಸ್ಥೆಗೆ ಹಣದ ಲೆಕ್ಕಾಚಾರದಲ್ಲಿಯೂ ಪಾರದರ್ಶಕತೆ ವೃದ್ಧಿಸುತ್ತದೆ. ಕಾನೂನು ವಿದ್ಯಾರ್ಥಿನಿ ನೇಹಾ ಎಸ್ ನಾಟೇಕರ್ ಅವರ ಈ ಮುಂದಾಳತ್ವ ರಾಜ್ಯದ ಯುವ ಜನಾಂಗದಲ್ಲಿ ಸಾಮಾಜಿಕ ಜವಾಬ್ದಾರಿ ಮತ್ತು ಡಿಜಿಟಲ್ ಅರಿವು ವೃದ್ಧಿಸಲು ಒಂದು ಮಾದರಿಯಾಗಿದೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯು ಇತರ ನಿಗಮಗಳಂತೆಯೇ ಕಾನೂನುಗುಣವಾಗಿ ಕ್ಯಾಶ್ಲೆಸ್ ಟಿಕೆಟ್ ವ್ಯವಸ್ಥೆ ಅಳವಡಿಸಿಕೊಂಡು ಪ್ರಯಾಣಿಕರ ಅನುಭವವನ್ನ ಸುಧಾರಿಸಬೇಕೆಂದು ನಾಗರಿಕರು ನಿರೀಕ್ಷಿಸುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆಯು ಇತರ ನಿಗಮಗಳಂತೆಯೇ ಕಾಲಾನುಗುಣವಾಗಿ ಕ್ಯಾಶ್ಲೆಸ್ ಟಿಕೆಟ್ ವ್ಯವಸ್ಥೆ ಅಳವಡಿಸಿಕೊಂಡು ಪ್ರಯಾಣಿಕರ ಅನುಭವವನ್ನ ಸುಧಾರಿಸಬೇಕೆಂದು ನಾಗರಿಕರು ನಿರೀಕ್ಷಿಸುತ್ತಿದ್ದಾರೆ.
ನಮಸ್ಕಾರ, ನಾನು ನೇಹಾ ಎಸ್ ನಾಟೇಕರ್, ಭಾಲ್ಕಿಯ B A L L B ಕಾನೂನು ವಿದ್ಯಾರ್ಥಿನಿ. ಇಂದು ನಾನು ಒಂದು ಅತ್ಯಂತ ಮುಖ್ಯವಾದ ವಿಷಯದ ಬಗ್ಗೆ ನಿಮ್ಮ ಮುಂದಿದ್ದೇನೆ. ಅದು ಕಲ್ಯಾಣ ಕರ್ನಾಟಕದ ಸಾರಿಗೆ ಸಂಸ್ಥೆಯ ಬಸ್‌ಗಳಲ್ಲಿ ಕ್ಯಾಶ್‌ಲೆಸ್ ಟಿಕೆಟ್ ಸಿಸ್ಟಮ್ ಜಾರಿಗೊಳಿಸುವ ಅಗತ್ಯ. ಈಗಿನ ಡಿಜಿಟಲ್ ಯುಗದಲ್ಲಿ ನಾವು ಎಲ್ಲರೂ U P I, PhonePe, Google Pay, card ಪಾವತಿ ಮುಂತಾದ ನಗದು ರಹಿತ ವ್ಯವಸ್ಥೆಗಳನ್ನು ಬಳಸುತ್ತಿದ್ದೇವೆ. ಆದರೆ ವಿಶೇಷವಾದ ಸಂಗತಿ ಎಂದರೆ ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಬಸ್‌ಗಳಲ್ಲಿ ಇಂದಿಗೂ ನಗದು ಪಾವತಿಯೇ ನಡೆಯುತ್ತಿದೆ. ಪ್ರಯಾಣದ ಸಮಯದಲ್ಲಿ ಚಿಲ್ಲರೆ ಹಣದ ಕೊರತೆ ಸಮಸ್ಯೆ, ವ್ಯರ್ಥ ಮತ್ತು ಕೆಲವೊಮ್ಮೆ ಉಳಿದ ಹಣ ಪಡೆಯದೆ ಹೋಗಬೇಕಾದ ಅನಾನುಕೂಲಗಳು ಎಲ್ಲ ಪ್ರಯಾಣಿಕರಿಗೂ ಸಾಮಾನ್ಯ ಸಮಸ್ಯೆಯಾಗಿದೆ. ನಾನು ಸ್ವತಃ ವಿದ್ಯಾರ್ಥಿನಿಯಾಗಿರುವ ಕಾರಣ ಬಸ್‌ನಲ್ಲಿ ಪ್ರಯಾಣಿಸುವಾಗ ಈ ತೊಂದರೆಗಳನ್ನು ನಾನು ನೋಡಿದ್ದೇನೆ ಮತ್ತು ಅನುಭವಿಸಿದ್ದೇನೆ. ಆ ಕಾರಣದಿಂದ ನಾನು ರಾಜ್ಯ ಸರ್ಕಾ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಭಾಲ್ಕಿ ತಹಸೀಲ್ದಾರ್ ಮುಖಾಂತರ ಅಧಿಕೃತ ಮನವಿ ಪತ್ರ ಸಲ್ಲಿಸಿದ್ದೇನೆ. ನನ್ನ ಮನವಿ ಮುಖ್ಯ ಉದ್ದೇಶ. ಬಸ್‌ಗಳಲ್ಲಿ ಕ್ಯೂ ಆರ್ ಕೋಡ್ ಆಧಾರಿತ ಯು ಪಿ ಐ ಪಾವತಿ ವ್ಯವಸ್ಥೆ ಜಾರಿಗೊಳಿಸಬೇಕು. ಇದರಿಂದ ಪ್ರಯಾಣಿಕರಿಗೂ ಚಾಲಕರಿಗೂ ಸೌಲಭ್ಯ ಸಿಗುತ್ತದೆ. ಹಣದ ವ್ಯವಹಾರ ಪಾರದರ್ಶಕವಾಗುತ್ತದೆ. ಚಿಲ್ಲರೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಇದು ಡಿಜಿಟಲ್ ಇಂಡಿಯಾ ಅಭಿಯಾನದ ಉದ್ದೇಶಕ್ಕೂ ಸಹಕಾರಿಯಾಗುತ್ತದೆ. ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶವು ತಂತ್ರಜ್ಞಾನದಲ್ಲಿ ಹಿಂದೆ ಬಾರದಂತೆ ಮುನ್ನಡೆಯಬೇಕು ಎಂದು ನಾನು ಬಯಸುತ್ತೇನೆ. ನಾನು ಸರ್ಕಾರ ಹಾಗೂ ಸಾರಿಗೆ ಇಲಾಖೆಗೆ ಮನವಿ ಮಾಡಿಕೊಳ್ಳುತ್ತೇನೆ, ಶೀಘ್ರದಲ್ಲೇ ಕ್ಯಾಶ್‌ಲೆಸ್ ಟಿಕೆಟ್ ಸಿಸ್ಟಮ್ ಜಾರಿಗೊಳಿಸಿ ಜನಸಾಮಾನ್ಯರ ಪ್ರಯಾಣವನ್ನು ಸುಗಮಗೊಳಿಸಬೇಕು. ಧನ್ಯವಾದಗಳು.